ನಮಸ್ಕಾರ, ನನ್ನ ಹೆಸರು ವರುಣ್ ಸಿ. 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ವಿಷಯ ವಿಜ್ಞಾನಿಗಳ ಕೊಡುಗೆಗಳು. ವಿಜ್ಞಾನಿಗಳು ಹಲವಾರು ಜನಗಳಿದ್ದಾರೆ. ಅದರಲ್ಲಿ ಒಬ್ಬರು ಹೆನ್ರಿಚ್ ರುಡಾಲ್ಫ್ ಹರ್ಟ್ಸ್ ರವರು. ಇವರು 1847, 57 ಫೆಬ್ರವರಿ 22ರಂದು ಜರ್ಮನಿ ಯಾಂಗ್ ಬಾಗ್ನಲ್ಲಿ ಜನಿಸಿದರು. ಇವರು ವಿಶ್ವವಿದ್ಯಾಲಯದಿಂದ ಶಿಕ್ಷಣ ಪಡೆದರು. ಇವರು ತಮ್ಮ ಪ್ರಯೋಗದಿಂದ ಜೆಸಿ ಮ್ಯಾಕ್ಸ್ವೆಲ್ಲರ್ ಸಿದ್ಧಾಂತವನ್ನು ದೃಢಪಡಿಸಿದರು. ಭವಿಷ್ಯದ ಅನ್ವೇಷಣೆಗಳು ಟೆಲಿಫೋನ್, ಟೆಲಿಗ್ರಾಫ್, ರೇಡಿಯೋ ಮತ್ತು ಟೆಲಿವಿಷನ್ಗಳಿಗೆ ಭದ್ರತಾಪಾಯ ಹಾಕಿಕೊಟ್ಟರು. ದ್ಯುತಿವಿದ್ಯುತ್ ಪರಿಮಾಣವನ್ನು ವಿವರಿಸಿದಕ್ಕಿಂತ ಮೊದಲೇ ಅದನ್ನು ಆವಿಷ್ಕರಿಸಿದರು. ಇವರ ಗೌರವಾರ್ಥವಾಗಿ ಅಂತಾರಾಷ್ಟ್ರೀಯ ಏಕಮಾನವನ್ನು ಹರ್ಟ್ಸ್ HZ ಎಂದು ಕರೆಯುತ್ತೇವೆ. ಧನ್ಯವಾದಗಳು.